ಸರ್ಕಾರಿ ನೌಕರರ ಸಹಕಾರಿ ಬ್ಯಾಂಕಿನ ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂವತ್ತನೇ ಅವಧಿಯ ಈ ಒಂದು ಚುನಾವಣೆಯಲ್ಲಿ ನನಗೆ ಭರ್ಜರಿ ಮತದಿಂದ ಜಯಗಳಿಸಲು ಎಲ್ಲ ಮತದಾನ ಮಾಡಿದಂಥ ಎಲ್ಲ ನಮ್ಮ ಇಲಾಖೆಯ ಸಿಬ್ಬಂದಿಯವರಿಗೆ ಮತ್ತು ಎಲ್ಲ ಇಲಾಖೆಯ ಮತದಾರರಿಗೆ ಪೂರ್ವಕವಾದ ವಂದನೆಗಳನ್ನ ಸಲ್ಲಿಸ್ತೀನಿ.
Sir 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 ಒಂದು
ಇವತ್ತು ನನಗೆ ಮೂರನೇ ಬಾರಿಗೆ ಈ ಒಂದು ಚುನಾವಣೆಯಲ್ಲಿ ಅಭೂತಪೂರ್ವ ಜಯವನ್ನು ಸಾಧಿಸಿದ್ದಾರೆ. ಎಲ್ಲ ನಮ್ಮ ಮತದಾರರಿಗೆ ಮತ್ತು ಬ್ಯಾಂಕಿನ ಶ್ರೇಯೋಭಿವೃದ್ಧಿಯಾಗಿ ನಾವು ಶ್ರಮಿಸುವಂತ ಬಹಳಷ್ಟು ಅವಕಾಶಗಳಿದಾವೆ. ಅವೆಲ್ಲ ಅವಕಾಶಗಳನ್ನ ಈ ಸ ಈ ಬಾರಿ ನಾವು ಇದು ಮಾಡಿ ನೂರು ವರ್ಷ ಇತಿಹಾಸವುಳ್ಳ ಈ ಬ್ಯಾಂಕನ್ನು ನಾವು ಮುನ್ನುಡಿಯಲ್ಲಿ ಇಡೀ ದೇಶದಲ್ಲಿ ಅಭಿವೃದ್ಧಿ ಪರ ಬ್ಯಾಂಕ್ ಆಗುವಲ್ಲಿ ಹೊರಹೊಮ್ಮಲ್ಲಿ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಇದು ಎಷ್ಟೈತ್ರಿ ಲೀಡ್ ಅಲ್ಲಿ ಅಲ್ಲಿ ಲೀಡ್ ಲೀಡ್ ಎಷ್ಟು
ಲೀಡು ಒಂದೂರ ಹದಿನಾರು ಮತದ ಅಂತರದಿಂದ ಲೀಡ್.
ಸರ್? ಕಂದಾಯ ನೌಕರಿಗೆ ಏರಿ ಕಂದಾಯ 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 ನೌಕರಿಗೆ ಏರಿ ಹೇಳಕ್ ಬರ್ತದೆ.
ಕಂದಾಯ ನೌಕರರು ಮತ್ತು ಪಶುಸಂಗೋಪನಾ ಇಲಾಖೆ, ಸರ್ವೆ ಇಲಾಖೆ, ಸಹಕಾರಿ ಇಲಾಖೆ ಎಲ್ಲ ಮತದಾರರಿದ್ದಾರೆ. ಬಹಳಷ್ಟು ನನ್ನನ್ನು ಬಹಳ ಪ್ರೀತಿಯಿಂದ ಮೂರನೇ ಅವಧಿಗೆ ಈ ಒಂದು ಬ್ಯಾಂಕಿನ ಅಭಿವೃದ್ಧಿಗಾಗಿ ನಮ್ಮ ಹಿರಿಯ ನಿರ್ದೇಶಕ ಅಂತ ಹೂಗಾರ್ ಸರ್ ಸಹಿತ ಇದ್ದಾರೆ. ಬಹಳಷ್ಟು ಬ್ಯಾಂಕಿಗೆ ಕೆಲಸ ಮಾಡುವಂತ ಅವಕಾಶಗಳಿದಾವೆ. ನಾವು ಮತ್ತು ಎಲ್ಲ ಸಮಾನ ಮನಸ್ಕ ಎಲ್ಲ ನಮ್ಮ ನಿರ್ದೇಶಕರು ಎಲ್ಲ ಸೇರಿ ಅಭಿವೃದ್ಧಿ ಪರ ಕೆಲಸಗಳನ್ನ ಮಾಡ್ತೀವಿ ಅಂತ ಹೇಳಿ ಈ ಸಮಯದಲ್ಲಿ ಹೇಳ ಬಯಸ್ತೀನಿ.
Okay okay sir, thank you thank you sir. Sir sir ಹೇಳ್ರಿ ಸರ್. ಒಂದು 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 ಸರ್ ಹೇಳ್ರಿ. ಹಾಂ ಸರ್, ಒಂದು ಹಾಂ ಹೇಳಿ ಸರ್, ಹೇಳಿ.
ನಮ್ಮ ಬ್ಯಾಂಕಿನ ಅಭಿವೃದ್ಧಿಗೆ ನಾವು ಮಾಡಿದಂಥ ಸೇವೆಗೆ ಎಲ್ಲ ಸದಸ್ಯರು ನಮ್ಮ ಮ್ಯಾಗ ಅಪಾರವಾದಂಥ ಪ್ರೀತಿಯನ್ನು ಇಟ್ಟು ನಮ್ಮ ಸತತವಾಗಿ ಐದು ಬಾರಿ ಆರಿಸಿಕೊಟ್ರು ಅಂತ ಹೇಳಲಿಕ್ಕೆ ಭಯಂಕರ ಹೆಮ್ಮೆ ಅನ್ಸುತ್ತೆ. ಆಮೇಲೆ ಇನ್ನು ಮುಂದೆ ನಾವು ಏನು ಮನಸಾರೆ ಏನು ಕೆಲವು ವಿಚಾರಧಾರೆಗಳನ್ನು ಹಾಕೊಂಡಿವಲ್ಲ, ಅವೆಲ್ಲ ನಾವು ಚಳವಳಿ ಯಶಸ್ವಿಯಾಗಿ ಮಾಡ್ತೇವೆ ಅಂತ
Thank you thank you sir. ಬರ್ರಿ.
Right sir, right.